Welcome to our channel. ನೋಡಿ ಫ್ರೆಂಡ್ಸ್, ನಾನು ವೈಟ್ ಪಂಪ್ಕಿನ್ ಬಿಳಿ ಗುಂಬಳಕಾಯ್ದೊಂದು ಕೂಟು ಮಾಡಿ ತೋರಿಸ್ತಾ ಇದ್ದೆ. ಯಾವಾಗಲೂ ಒಂದೇ ನಮ್ಮನ್ನು ಹುಳಿ ತಿಂದರೆ ಬೇಜಾರಲ್ಲ, ಹಾಗೆ ನೋಡಿ ಇಲ್ಲಿ ಬೇಯಿಸಿ ಇಟ್ಕೊಂಡಿದ್ದೆ. ಅದಕ್ಕೆ ನೋಡಿ ಕಡಲೆಬೇಳೆ ಸಹ ಬೇಯಿಸಿ ಇಟ್ಕೊಂಡಿದ್ದೆ. ಇದನ್ನ ಎರಡು ಮಿಕ್ಸ್ ಮಾಡ್ಕೊಂಬ. ಈಗ ಅದಕ್ಕೊಂದು ಮಸಾಲೆ ಹುರಿದು ತೋರಿಸ್ದೆ. ತೆಂಗಿನೆಣ್ಣೆ ಹಾಕ್ಕೊಂಡು ನೋಡಿ ಮೆಣಸು ಮತ್ತು ಬೇವನ್ನೆಲ್ಲ ಹಾಕ್ಕೊಂಡೆ. ಫ್ರೆಂಡ್ಸ್ ಜೀರಿಗೆ ಹಾಕ್ಕೊಂತ ಇದ್ದೆ, ಒಂಚೂರು ಹುರ್ಕೊಂಡು. ಒಂದು ಕಪ್ಪು ಕಾಯಿ ತುರಿದು ಇಟ್ಕೊಂಡಿದ್ದೆ. ಇದನ್ನು ಹಾಕ್ಕೊಂಡು ಹರ್ಕೊಂಬರ್ತೇನೆ. ಇದನ್ನು ಹೋಳು ಬೇಯಿಸಿದ ಬೇಯಿಸಿ ಆಯ್ತು. ಇದನ್ನು ಇದನ್ನು ಒಲೆ ಮೇಲೆ ಇಟ್ಕೊಂಡಿದ್ದೆ. ಒಂಚೂರು ಚೂರು ಅರಿಶಿನ ಹಾಕೊಂಡೆ, ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೆ. ಮಸಾಲೆ ಹರ್ಕೊಂಡು ಬರ್ತೇನೆ. ನೋಡಿ ಫ್ರೆಂಡ್ಸ್, ಈ ಬಿಳಿ ಗುಂಬಳಕಾಯಿ ನಮ್ಗೆ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ, ಖಿನ್ನತೆಯನ್ನು ಸಹ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು. ಆಸ್ತಮಾ ಈ ಉಪ್ಸಾರು ಆರೋ ಇದ್ದವ್ರಿಗೆ ಸಹ ಒಳ್ಳೇದಂತಂದ್ರೆ ಹೋಳು ಯಾವಾಗಲೂ ತಿಂತಾಯಿದ್ರೆ. ನೋಡಿ ಪಿಂಪಲ್ಗೆ ಸಹ ಒಳ್ಳೇದಂತೆ ಫ್ರೆಂಡ್ಸ್. ನೋಡಿ ಎಷ್ಟು ಒಳ್ಳೇದು, ಕೂದಲಿಗೂ ಒಳ್ಳೆಯದು. ವಿಟಮಿನ್ ಎ, ಸಿ ಅಂತ, ಮೆಗ್ನೀಷಿಯಮ್, ರಂಜಕ, ಕಬ್ಬಿಣ ಅಂಥದ್ದೆಲ್ಲ ಉಂಟು ಫ್ರೆಂಡ್ಸ್. ಎಷ್ಟು ಒಳ್ಳೆಯ ಆರೋಗ್ಯವಾದ ಈ ಬಿಳಿ ಗುಂಬಳಕಾಯಿ ನಾವು ಆಗಾಗ ತಿಂತಾಯಿದ್ರೆ ಹೈ ಕ್ಲಾಸ್ ಫ್ರೆಂಡ್ಸ್, ನಮಗೆ ಅಷ್ಟು ಒಳ್ಳೆಯದು. ನೋಡಿ ಹೋಳು ಮಸಾಲೆ ಹರ್ಕೊಂಬಂದಿದೆ, ಇದನ್ನೀಗ ಹಾಕೊಂಡು ಬಿಡುವ ಫ್ರೆಂಡ್ಸ್. ಇನ್ನೊಂದು ಚೂರು ಒಂದು ಸಣ್ಣ ಕೆಲಸ ಇತ್ತು ಇದಕ್ಕೆ. ಒಂದು ಟೇಬಲ್ ಸ್ಪೂನ್ ಹಾಕಷ್ಟು ಕಾಯಿನ ಚೂರು ಹುರಿದು ಹಾಕಬೇಕಂತೆ. ನೋಡಿ ಎಲ್ಲ ಹೊಸ ಹೊಸ ನಮೂನೆ ಟೇಸ್ಟ್ ಆಗ್ಬೋದು. ನಾವು ಅಯ್ಯೋ ಹೀಗೆಲ್ಲ ಮಾಡ್ರೆ ಏನು ಲಾಯಕ್ ಆಗಲಿಕ್ಕೆ ಇಲ್ಲ ಅಂತ ಎಣಿಸುದು ಫ್ರೆಂಡ್ಸ್. ರುಚಿ ಆಯಿತು, ಹಾಗಾಗಿ ನಾನು ಮಾಡಿ ತೋರಿಸ್ತಾ ಇದ್ದೆ. ನೋಡಿ ಎಲ್ಲ ಜೀರಿಗೆ, ನಾವು ಸಾಧಾರಣ ಒಂದು ಜೀರಿಗೆ ಕಾಯಿ ಹುಳಿಗೆ ಹಸಿ ಮಸಾಲೆ ಹಾಕೋದು ಹಾಗೆ. ಇದು ಈಗ ಕ ಜೀರಿಗೆ ಮತ್ತು ಮೆಣಸು ಹುರಿದು ಹಾಕಲಿಕ್ಕೆ. ನೋಡಿ ಎಲ್ಲ ಹೊಸ ನಮೂನೆ. ನೋಡಿ ಒಂಚೂರು ತೆಂಗಿನಕಾಯಿ ಹುರಿದು ಹಾಕಬೇಕಂತೆ. ಹೊಸ ಟೇಸ್ಟ್ ಲಾಯಕ್ ಇರುವಾಗ ಯಾವಾಗಲೂ ಒಂದೇ ನಮೂನೆ ತಿನ್ನೋಕ್ಕಿಂತ ಸ್ವಲ್ಪ ಲಾಯಕ್ಕೆ ಡಿಫ್ರೆಂಟ್ ಇರ್ತದಲ್ಲ ಅಂತ ಇದನ್ನು ಇದಕ್ಕೆ ಹಾಕೊಂಡು ಬಿಡುವ. ಕಾಯಿ ಇದಕ್ಕೆ ಹಾಕೊಂಡು ಬಿಡುವ ಫ್ರೆಂಡ್ಸ್. ಒಂಚೂರು ಬೆಲ್ಲ ಹಾಕೊಂಡಿದ್ದೆ, ಬೇಕಾದವ್ರು ಹಾಕ್ಕೊಳ್ಬೋದು, ಬೇಡದ್ರೆ ಬಿಡ್ಬೋದು. ಬೇವಿನೆಲ್ಲ ಕತ್ತರಿಸಿದ ಹಾಕೊಂಡಿದ್ದೆ. ಒಂಚೂರು ಸಾಸಿವೆ ಹಾಕಂತೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಹಾಕಿ ಬಿಡುವ. ರುಚಿಯಾದ ಗುಂಬಳಕಾಯಿ ಕೂಟು ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ತುಂಬ ರುಚಿಯಾಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ, ಹೊಸ ನಮೂನೆ ಒಂದು. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರೆಯಬೇಡಿ. Thank you.